ಮುಡಾದೊಂದು ಡಿಸ್ಪ್ಯೂಟ್ ನಡೀತಾ ಇದೆ, ಇಶ್ಯೂ ನಡೀತಾ ಇದೆ. ಆ ಇಶ್ಯೂ ಶೆಡ್ಯೂಲ್ ಕಾಸ್ಟ್ ಇಶ್ಯೂ, ಅದು ಆ್ಯಕ್ಚುಲಿ ಅದು ಫೋಕಸ್ ಆಗಿದೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಿಂಗ ಸನ್ ಆಫ್ ಜವರ್ ಇವರು ಸರ್ಕಾರದ ಹರಾಜಲ್ಲಿ ಕೆಸರೆ ಗ್ರಾಮ ಸರ್ವೆ ನಂಬರ್ ನಾನ್ನೂರ ಅರವತ್ತ್ಮೂರಲ್ಲಿ ಮೂರು ಎಕರೆ ಹದಿನಾಲ್ಕು ಗುಂಟೆ ಜಮೀನನ್ನು ಖರೀದಿ ಮಾಡಿದ್ದಾರೆ. So it is purely ಸ್ವಯಾರ್ಜಿತ. ನಿಂಗನಿಗೆ ನಿಂಗ ಅನ್ನೋರಿಗೆ ಮೂರು ಜನ ಮಕ್ಕಳು, ಮಲ್ಲಯ್ಯ, ಮೈಲಾರಯ್ಯ, ದೇವರಾಜ. ಈ ಜಮೀನನ್ನ ಈ ಜಮೀನನ್ನ ಮಾರಾಟ ಮಾಡಿರೋದು, ಬ್ರೀಫಾಗಿ ಹೇಳ್ತಾ ಇದ್ದೀನಿ, I am not going into the details. Devaraju ಮಾರಾಟ ಮಾಡಿದ್ದಾರೆ. ದೇವರಾಜು ಕೊನೆಯ ಮಗ ಯಾರಿಗೆ? ನಿಂಗನಿಗೆ. ಇದರಲ್ಲಿ ಮಲ್ಲಯ್ಯ, ಮೈಲಾರಯ್ಯ ಅವ್ರನ್ನ ಸೈಡ್ಗಿಟ್ಟು ಡೂಪ್ ಮಾಡಿ ಒಬ್ಬರೇ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಈಗ ನಾವು ಇದನ್ನು ಪ್ರೋಬ್ ಮಾಡ್ತಾ ಮಾಡ್ತಾ ಬಂದಾಗ it has become a Dalit issue. This land belongs to Dalits, ಆಯಿತಾ? ಬಟ್ ಅದು ಮಾರಾಟ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಇದೆ, ಯಾಕೆಂದರೆ ಸ್ವಯಾರ್ಜಿತ ಸ್ವಯಾರ್ಜಿತ ಆಸ್ತಿ ಮಕ್ಕಳಿಗೆ ಪಿತ್ರಾರ್ಜಿತ ಆಯಿತು, ಮೊಮ್ಮಕ್ಕಳಿಗೆ. ಸೊ ಈಗ ಮಲ್ಲಯ್ಯನ ಮಕ್ಕಳು, ಮೈಲಾರಯ್ಯನ ಮಕ್ಕಳಿಗೆ ಏನೂ ಗೊತ್ತಿಲ್ಲ ಇದು. ಸೊ ಹಾಗಾಗಿ ಮತ್ತೆ ಮಲ್ಲಯ್ಯ, ಮೈಲಾರಯ್ಯ ಇಬ್ಬರು ತೀರೋಗಿದ್ದಾರೆ. ಈಗ ಜೀವಂತವಾಗಿರೋರು ದೇವರಾಜ್ ಮಾತ್ರ. ಸೊ ದೇವರಾಜು ಇಲ್ಲಿಗಲ್ ಆಗಿ ಟ್ರಾನ್ಸಾಕ್ಟ್ ಮಾಡಿದ್ದಾರೆ, ಫ್ಯಾಮಿಲಿಗೆ ಗೊತ್ತಿಲ್ಲ. ಅದರಲ್ಲಿ ಮೈಲಾರಯ್ಯನವ್ರ ಮಗ ಇವರು ಯಾರು, ನಮ್ಮ ಮಂಜುನಾಥ್ ಅಂತ.
ಮಂಜುನಾಥ್.
ಇವರು ಡಿ ಸಿ ಅವ್ರಿಗೆ ಒಂದು ರೆಪ್ರೆಸೆಂಟೇಷನ್ ಕೊಡ್ತಾ ಇದ್ದಾರೆ, ನಮಗೆ ನ್ಯಾಯ ಕೊಡಿಸಿ ಅಂತ. ಇನ್ನು ಫರ್ದರ್ ಲೀಗಲ್ ಪ್ರೋಸೆಸ್ ಏನಿದೆ you can go ahead. ಒಂದು. ಎರಡನೇದು, ಮಲ್ಲಯ್ಯನ ಮಗ ಒಬ್ಬ ಜವರ ಅಂತ, ಅವರು they are also coming. So ಇವರಿಬ್ಬರು ಸೇರಿ ಒಂದು ರೆಪ್ರೆಸೆಂಟೇಷನ್ನ ನಿಮಗೆ ಕೊಡ್ತಾ ಇದ್ದಾರೆ D C. In the absence of D C ಯಾರು ಹಾಂ ನೀವು ತಗೊಳ್ಳಿ, ಅಂಡ್ ಫರ್ದರ್ ಪ್ರೋಸೆಸ್ ಏನಾಗುತ್ತೋ ಮಾಡಿ. ಇನ್ನು ಉಳಿದಿದ್ದ ಕಾಂಪ್ಲಿಕೇಶನ್ಸ್ ಏನಿದೆ, I am not going in. ನಮ್ಮ ದಲಿತ್ ಇಶ್ಯೂ ಬಂದಿದೆ, ಹಂಗಾಗಿ ನಾನು ಇದನ್ನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಅವ್ರು ಬಂದಿದ್ದಾರೆ, ನೀವು ಬಂದಿದ್ದು ಯಾರು ಕೊಟ್ಬಿಡಿ.
ಒಂದು ನಿಮಿಷ ಅಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗಿ ಮಹೇಶಣ್ಣ, ಹಿಂದೆ.
ಹಾಗೆ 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 ಸ್ವಲ್ಪ ಸ್ವಲ್ಪ.
ಮೂರು ಜನ ಬಂದ್ಬಿಡಿ.
ಇಟ್ಕೊ
ಇವರು ಇನ್ನೊಬ್ರು ಬರ್ತಾರೆ.
ನೀವು ಇಟ್ಕೊಳ್ರಿ ಅಣ್ಣ, ನೀವು ಕೈ ಹಾಕಿ. ಅವರು ಅವ್ರ ಕೈ ಹಾಕಿ.
ಇಲ್ಲ, ಅವ್ರು ಮಾತ್ರ ಕೊಡಲಿ, ನೀವು ಯಾರು
ಹಾಗೆ ಹಾಗೆ ಇಟ್ಕೊಳ್ಳಿ. ಹಾಂ.
ಕೊಡಿ ಕೊಡಿ, ಅಲ್ಲಿ.